ಅವ್ರು ಹೇಳಲೇಬೇಕಲ್ಲ ಈಗ ಸೈಟ್ ವಾಪಸ್ ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ ಅವ್ರೇನಾಗಿದೆ ಈಗ ಇವತ್ತು ಮುಖ್ಯಮಂತ್ರಿಯವರು ಸಾಹೇಬ್ರ ಪ್ರಿಸ್ಟೇಜು ಆನರ್ ಭಾಳ ಇಂಪಾರ್ಟೆಂಟು ಆ ಕಾರಣಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು ಸೊ ಹಂಗಾಗಿ ಅದನ್ನು ಕೂಡ ಯೂಟರ್ನು ಒಂದು ಕೋಸ್ರ ಒಂದು ಪ್ರಿಸ್ಟೇಜ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಟರ್ನ್ ಅಂತ ಹೇಳಿದ್ರೆ ಅದಕ್ಕೇನು ಹೇಳೋಕ್ಕೆ ಬರಲ್ಲ ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು ಸೊ ಸೈಟ್ ಕೊಟ್ಟಿದ್ದು ಅವರು ತಾನೇ ಬಿ ಜೆ ಪಿರು ತಾನೇ ಸೈಟ್ ಕೊಟ್ಟಿರೋರು ಸೈಟ್ ಯಾರು ಕೊಟ್ಟಿದ್ದು ಬಸವರಾಜ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ ಅದಕ್ಕೇನು ತಪ್ಪೇನಿದೆ ಸೈಟ್ ಕೊಡಬಾರ್ದಂತೇನು ರೂಲ್ಸ್ ಇದೆಯಾ ವಾಪಸ್ ಸೈಟ್ ಕೊಡಬಾರಂತೆ ಏನು ವಾಪಸ್ ರೂಲ್ಸ್ ಇದೆ ಕಾನೂನಲ್ಲಿ ಕೊಟ್ಟಿದ್ರಿ ನಮ್ಮ ಇಷ್ಟ ಯಾವಾಗನ ಕೊಡ್ತೀವಿ ಮುಂಚೆನೇ ಕೊಟ್ಟು ಅಲ್ರಿ ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ ಸುಮ್ಮನೆ ಹಂಗೆ ಕೇಳ್ತೀರಿ ಇವ್ರು ಹೇಳ್ದೆಲ್ಲ ಕೊಡಬೇಕು ಸಿ ಒತ್ತಡಕ್ಕೆ ಅವಸರ ಕೊಟ್ಟಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಪ್ರಿಸ್ಟೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ ಆ ಎಮ್ಮ ನಾನು ಕಳೆದ ನಲ್ವತ್ತು ವರ್ಷದಿಂದ ಆ ಅಮ್ಮ ನಾನು ಭಾಳ ಹತ್ತಿರ ನೋಡಿದ್ದೀನಿ ಏನು ಯಾವತ್ತು ಸಾರ್ವಜನಿಕ ಜೀವನದಲ್ಲಿ ಒಂದು ಹೊರಗೆ ಬಂದು ಅವ್ರು ಏನು ಮಾಡಿದ್ರು ಕೂಡಲ್ಲ ಇವತ್ತು ಅವ್ರಿಗೆ ಈ ಪರಿಸ್ಥಿತಿ ಎನ್ಕ್ವೈರಿಗಳು ಆಗ್ತಕ್ಕಂಥದ್ದು ಲೋಕಾಯುಕ್ತ ಮಾಡ್ತಕ್ಕಂಥದ್ದು ಗಿಡಿ ಆಗ್ತಕ್ಕಂಥದ್ದು ಕ್ರಮ ವಾಪಸ್ ಬರುತ್ತೆ ಕರ್ಮ ವಾಪಸ್ ಬರುತ್ತೆ ನಾನೇನು ಅವರು ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇಡೋದು ಅಷ್ಟೇ ತಾನೇ ಇರೋದು ಅದಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂಡದವರು ಅವರು ಅಕ್ವೈರ್ ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು ಮಟ್ಟ ಆಗಿರ್ಕ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೆ ಬಿ ಜೆ ಪಿ ಅವರ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಎಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದರೆ ಇವತ್ತು ಎಲೆಕ್ ಎಲೆಕ್ಟ್ರಾಲ್ ಬಾಣಲ್ಲಿ ಎಂಟೂವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಯಾಕೆ ಹೋಗಲ್ಲ ಇಡಿ ಯಾಕೆ ಇಡಿ ಹೋಗ್ಬಾರ್ದು ನೀವು ಕೇಳಬೇಕಲ್ಲ ಅಲ್ರಿ ನೀವು ಕೇಳಿರಿ ಬಿ ಜೆ ಪಿ ಅವ್ರಿಗೆ ಹೋಗಿ ಸುಮೋಟಾಗಿ ಯಾಕೆ ಅವ್ರೆ ಸರ್ಕಾರ ಇದೆ ಎಲ್ಲರಿಗೆ ಅರೆಸ್ಟ್ ಮಾಡಬೇಕು ವಾರಂಟ್ ವಾರೆಂಟ್ ಕಳಿಸ್ಬೇಕಿಲ್ಲ ಮತ್ತು ಯಾಕೆ ಮಾಡಬಾರ್ದು ನೀವು ಕೇಳಲ್ಲ ಬಿ ಜೆ ಪಿರಿಗೆ ಹೋಗಿ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಬಿ ಜೆ ಕೇಳ್ರಿ ಕೇಳಿರಿ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿನ ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿಗೆ ರಚ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರು ಕೇಳಿ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಚ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರಿಗೆ ಕೇಳಿ ಇವತ್ತು ಇಪ್ಪತ್ತೊಂಬತ್ತು ಜನ ಇರತಕ್ಕಂಥ ಕೇಂದ್ರ ಸರ್ಕಾರ ಇರತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಮರ್ಡ್ರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬಡ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸಲ್ವಾ ಇವಾಗ ಅವ್ರು ಬಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಯಾಕೆ ಕೇಳ್ತೀರಿ ಆ ಪ್ರಶ್ನೆ ನಮಗೆ ರೇ ಅವ್ರದ್ದು ಅಧಿಕಾರ ಐತೆ ಅಲ್ಲಿ ಅದು ತೋಣ ಕೇಳ್ರಿ ಫಸ್ಟು ಅಂದರೆ ಅವರು ಒಪ್ಕೊಂತಾರ ಕಾನೂನು ಬಾರ್ಯಂತ ಒಪ್ಕೊತಾರಲ್ಲ ಜೋಶಿ ಅವರು ಕಾನೂನು ಬಾರ್ಯಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೆ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವರು ಪಾರ್ಟಿ ಪಾರ್ಟಿನ ಅರೆಸ್ಟ್ ಆಗಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವರು ಸಿಕ್ಕಿರೋದು ಇವ್ರು ಮಾಡಿರ್ತಕ್ಕಂಥ ತಾನೇ ಇದು ಫ್ರಾಡ್ ಯಾರು ಮಾಡಿರೋದು ಇದು ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ನೋಡಿರಿ ಅವ್ರು ಹೇಳಲೇಬೇಕಲ್ಲ ಈಗ ಸೈಟ್ ವಾಪಸ್ ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ ಅವ್ರೇನಾಗಿದೆ ಈಗ ಇವತ್ತು ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರು ಸಾಹೇಬ್ರು ಪ್ರಿಸ್ಟೇಜ್ ಆನರ್ ಭಾಳ ಇಂಪಾರ್ಟೆಂಟು ಆ ಕಾರಣಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು ಸೊ ಹಂಗಾಗಿ ಅದನ್ನು ಕೂಡ ಯೂ ಟರ್ನು ಒಂದು ಕೋಸ್ರ ಒಂದು ಕೋಸ್ರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಯೂಟರ್ನ್ ಅಂತ ಹೇಳ್ದು ಅದಕ್ಕೆ ಏನು ಹೇಳೋಕ್ಕೆ ಬರಲ್ಲ ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು ಸೊ ಸೈಟ್ ಕೊಟ್ಟಿದ್ದು ಅವರು ತಾನೇ ಬಿ ಜೆ ಪಿ ತಾನೇ ಸೈಟ್ ಕೊಟ್ಟಿರೋರು ಸೈಟ್ ಯಾರು ಕೊಟ್ಟಿದ್ದು ಬಸವರಾಜ ಬೊಮ್ಮಾಯಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ ಅದಕ್ಕೇನು ತಪ್ಪೇನಿದೆ ಸೈಟ್ ಕೊಡಬಾರಂತೇನು ರೂಲ್ಸ್ ಇದೆಯಾ ವಾಪಸ್ಸು ಸೈಟ್ ಕೊಡಬಾರಂತ ಏನು ವಾಪಸ್ ರೂಲ್ಸ್ ಇದೆ ನಮ್ಮಷ್ಟ ಯಾವಾಗ ಕೊಡ್ತಿ ಮುಂಚೆನೇ ಕೊಟ್ಟು ಅಲ್ರಿ ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ ಸುಮ್ಮನೆ ಹಂಗೆ ಕೇಳ್ತೀರಿ ಇವ್ರು ಹೇಳ್ದೆಲ್ಲ ಕೊಡಬೇಕು ಸಿ ಒತ್ತಡಕ್ಕೆ ಅವಸರ ಕೊಟ್ಟಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಪೃಷ್ಠ ಇಶ್ಯೂ ಆಗಿದೆ ಪಾಪ ಅವರಿಗೆ ಆ ಎಮ್ಮ ನಾನು ಕಳೆದ ನಲ್ವತ್ತು ವರ್ಷದಿಂದ ಆ ಎಮ್ಮ ನಾನು ಭಾಳ ಹತ್ರ ನೋಡಿದ್ದೀನಿ ಏನು ಆ ಯಾವತ್ತು ಸಾರ್ವಜನಿಕ ಜೀವನದಾಗೆಲ್ಲ ಒಂದು ಹೊರಗೆ ಬಂದೆ ಅವ್ರು ಏನು ಮಾಡಿದ್ರು ಕೂಡ ಅಲ್ಲ ಇವತ್ತು ಅವರಿಗೆ ಈ ಪರಿಸ್ಥಿತಿ ಎನ್ಕ್ವೈರಿಗಳು ಆಗ್ತಕ್ಕಂಥದ್ದು ಲೋಕಾಯುಕ್ತ ಮಾಡ್ತಕ್ಕಂಥದ್ದು ಗಿಡಿ ಆಗ್ತಕ್ಕಂಥದ್ದು ಕರ್ಮ ವಾಪಸ್ ಬರುತ್ತೆ ಕರ್ಮ ವಾಪಸ್ ಬರುತ್ತೆ ನಾನೇನು ಅವರು ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇಡೋದು ಅಷ್ಟೇ ತಾನೇ ಇರೋದು ಅದಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂಡದವರು ಅವರು ಅಕ್ವೈರ್ ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಆಗಿರ್ಕ ಆಗಿರ್ತದಕ್ಕೆ ಅವರು ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೆ ಬಿ ಜೆ ಪಿ ಅವರ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಎಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದರೆ ಇವತ್ತು ಎಲೆಕ್ಟ್ರ ಎಲೆಕ್ಟ್ರಾಲ್ ಬಾಣಲ್ಲಿ ಎಂಟೂವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಅಲ್ಲಿ ಯಾಕೆ ಹೋಗಲ್ಲ ಇಡಿ ಅಲ್ಲ ಯಾಕೆ ಇಡೀ ಹೋಗ್ಬಾರ್ದು ನೀವು ಕೇಳಬೇಕಲ್ಲ ಅಲ್ಲರಿ ನೀವು ಕೇಳಿರಿ ಬಿ ಜೆ ಪಿ ಅವ್ರಿಗೆ ಹೋಗಿ ಸುಮೋಟಾಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ ಎಲ್ಲರಿಗೆ ಅರೆಸ್ಟ್ ಮಾಡ್ಬೇಕೆಲ್ಲರೂ ವಾರಂಟ್ ಕಳ್ಸ್ಬೇಕಲ್ಲ ಮತ್ತು ಯಾಕೆ ಅದು ನೀವು ಕೇಳಲ್ವಾ ಬಿ ಜೆ ಪಿ ಹೋಗಿ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಬಿಜೆಪಿಗೆ ಕೇಳ್ರಿ ಕೇಳಿರಿ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಚ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರಿಗೆ ಕೇಳಿ ಯಾರ ರೈತಿಕತೆ ಮೇಲೆ ಹೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಚ ರಾಜೀನಾಮೆ ಕೇಳ್ತಿದ್ರಲ್ಲ ನೀವು ಹೋಗಿ ಬಿ ಜೆ ಪಿರು ಕೇಳಿ ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಮರ್ಡ್ರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬೇಡ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸಲ್ವ ಇವಾಗ ಅವ್ರು ಬೇಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಯಾಕೆ ಕೇಳ್ತೀರಿ ಆ ಪ್ರಶ್ನೆ ನಮಗೆ ರೇ ಅವ್ರದ್ದು ಅಧಿಕಾರ ಐತೆ ಅಲ್ಲ ಅದು ತೋಣ ಕೇಳ್ರಿ ಫಸ್ಟು ಅಂದರೆ ಅವರು ಒಪ್ಕೊಂತಾರಾ ಕಾನೂನು ಬಾಯಂತ ಬಿ ಜೋಶಿ ಅವರು ಕಾನೂನು ಬಾರಿ ಅಂತ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವರು ಪಾರ್ಟಿನ ಅರೆಸ್ಟ್ ಆಗ್ಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವ್ರಿಗೆ ತಾನೇ ಸಿಕ್ಕಿರೋದು ಇವರು ಮಾಡಿರ್ತಕ್ಕಂಥ ತಾನೇ ಇದು ಫ್ರಾಡ್ ಯಾರು ಮಾಡಿರೋದು ಇದು ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ನೋಡಿರಿ ಅವ್ರು ಹೇಳಲೇಬೇಕಲ್ಲ ಈಗ ಸೈಟ್ ವಾಪಸ್ ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ ಅವ್ರೇನಾಗಿದೆ ಈಗ ಇವತ್ತು ಮುಖ್ಯಮಂತ್ರಿಯವರು ಸಾಹೇಬ್ರ ಪ್ರಿಸ್ಟೇಜು ಆನರ್ ಭಾಳ ಇಂಪಾರ್ಟೆಂಟು ಆ ಕಾರಣಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು ಸೊ ಹಂಗಾಗಿ ಅದನ್ನು ಕೂಡ ಯೂಟರ್ನು ಒಂದು ಕೋಸ್ರ ಒಂದು ಪ್ರಿಸ್ಟೇಜ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಟರ್ನ್ ಅಂತ ಹೇಳಿದ್ರೆ ಅದಕ್ಕೆ ಏನು ಹೇಳೋಕ್ಕೆ ಬರಲ್ಲ ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು ಸೊ ಸೈಟ್ ಕೊಟ್ಟಿದ್ದು ಅವರು ತಾನೇ ಬಿ ಜೆ ಪಿ ತಾನೇ ಸೈಟ್ ಕೊಟ್ಟಿರೋರು ಸೈಟ್ ಯಾರು ಕೊಟ್ಟಿದ್ದು ಬಸವರಾಜಮ್ಮಾಯಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಾಸ್ ಕೊಟ್ಟಿವಿ ಅದಕ್ಕೇನು ತಪ್ಪೇನಿದೆ ಸೈಟ್ ಏನು ರೂಲ್ಸ್ ಇದೆಯಾ ವಾಪಸ್ಸು ಸೈಟ್ ಏನು ವಾಪಸ್ ರೂಲ್ಸ್ ಇದೆಯೇನು ರ ಕಾನೂನಲ್ಲಿ ಕೊಟ್ಟಿದ್ರಿ ರೀ ಯಾವಾಗಾನ ಕೊಡ್ತೀವಿ ಮುಂಚೆನೇ ಕೊಟ್ಟು ಅಲ್ರಿ ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ ಸುಮ್ಮನೆ ಹಂಗೆ ಕೇಳ್ತೀರಿ ಇವ್ರು ಹೇಳ್ದೆಲ್ಲ ಕೊಡ್ಬೇಕು ಸಿ ಒತ್ತಡಕ್ಕೆ ಅವಸರ ಕೊಟ್ಟಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಪೃಷ್ಠೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ ಆ ಹೆಮ್ಮ ನಾನು ಕಳೆದ ನಲವತ್ತು ವರ್ಷದಿಂದ ಆ ಹೆಮ್ಮೆ ನಾನು ಭಾಳ ಹತ್ತಿರ ನೋಡಿದ್ದೀನಿ ಏನು ಆ ಯಾವತ್ತು ಸಾರ್ವಜನಿಕ ಜೀವನಗೆ ಒಂದು ಹೊರಗೆ ಬಂದು ಅವ್ರು ಏನು ಮಾಡಿದ್ರು ಕೂಡಲ್ಲ ಇವತ್ತು ಅವರಿಗೆ ಈ ಪರಿಸ್ಥಿತಿ ಎನ್ಕ್ವೈರಿಗಳು ಆಗ್ತಕ್ಕಂಥದ್ದು ಲೋಕಾಯುಕ್ತ ಮಾಡ್ತಕ್ಕಂಥದ್ದು ಗಿಡಿ ಆಗ್ತಕ್ಕಂಥದ್ದು ಕರ್ಮ ವಾಪಸ್ ಬರುತ್ತೆ ಕರ್ಮ ವಾಪಸ್ ಬರುತ್ತೆ ನಾನೇನು ಅವರು ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇಡೋದು ಅಷ್ಟೇ ತಾನೇ ಇರೋದು ಅದಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂಡೋದವರು ಅವರು ಅಕ್ವೈರ್ ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಆಗಿರ್ಕ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೆ ಬಿಜೆಪಿಯವರೇ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಎಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದರೆ ಇವತ್ತು ಎಲೆಕ್ ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಎಂಟುವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಯಾಕೆ ಹೋಗಲ್ಲ ಇಡಿ ಅಲ್ಯಾಕೆ ಇಡೀ ಹೋಗ್ಬಾರ್ದು ನೀವು ಕೇಳಬೇಕಲ್ಲ ಅಲ್ಲರಿ ನೀವು ಕೇಳಿರಿ ಬಿ ಜೆ ಪಿ ಅವ್ರಿಗೆ ಹೋಗಿ ಸುಮೋಟಾಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ ಎಲ್ಲರಿಗೆ ಅರೆಸ್ಟ್ ಮಾಡಬೇಕಿಲ್ಲ ವಾರಂಟ್ ಕಳಿಸ್ಬೇಕಿಲ್ಲ ಮತ್ತು ಯಾಕೆ ಮಾಡಬಾರ್ದು ನೀವು ಕೇಳಲ್ವ ಬಿ ಜೆ ಪಿರಿಗೆ ಹೋಗಿ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಅವ್ಯವಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಬಿ ಜೆ ಕೇಳ್ರಿ ಕೇಳಿರಿ ನೈತಿಕತೆ ಮೇಲೆ ಅವ್ರೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರು ಕೇಳಿ ಯಾರ ನೈತಿಕತೆ ಮೇಲೆ ಅವ್ರೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿನ ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಚ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರಿಗೆ ಕೇಳಿ ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಇರತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಮರ್ಡ್ರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬಡ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಇಲ್ವಾ ಇವಾಗ ಅವ್ರು ಬಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಯಾಕೆ ಕೇಳ್ತೀರಿ ಆ ಪ್ರಶ್ನೆ ನಮಗೆ ರೇ ಅವ್ರದ್ದು ಅಧಿಕಾರ ಐತೆ ಅಲ್ಲಿ ಅದು ತೋಣೆ ಕೇಳ್ರಿ ಫಸ್ಟು ಅಂದರೆ ಅವರು ಒಪ್ಕೊಂತಾರಾ ಕಾನೂನು ಬಾರ್ಯಂತ ಒಪ್ಕೊತಾರಲ್ಲ ಜೋಶಿ ಅವರು ಕಾನೂನು ಬಾರಿ ಅಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವ್ರ ಪಾರ್ಟಿ ಪಾರ್ಟಿಯಿಂದ ಅರೆಸ್ಟ್ ಆಗಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವರು ತಾನೇ ಸಿಕ್ಕಿರೋದು ಇವ್ರು ಮಾಡಿರ್ತಕ್ಕಂಥ ಫ್ರಾಡ್ತಾನೇ ಇದು ಫ್ರಾಡ್ ಯಾರು ಮಾಡಿರೋದು ಇದು ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ಮಾಡ್ರಿ